Rashmika Mandanna ಟಾಲಿವುಡ್ಗೆ ಎಂಟ್ರಿ. ಇದೇನಪ್ಪಾ ಸುದ್ದಿ ಅಂತೀರಾ? kirik party ಬೆಡಗಿ rashmika mandanna ಅವರು ಟಾಲಿವುಡ್ಗೆ ಎಂಟ್ರಿ ಕೊಟ್ಟಿದ್ದಾರೆ. kirik party ಚಿತ್ರದ ಮೂಲಕ ಸ್ಯಾಂಡಲ್ವುಡ್ನಲ್ಲಿ ಸಾಕಷ್ಟು ಹವಾ ಕ್ರಿಯೇಟ್ ಮಾಡಿದ ನಟಿ ನಮ್ಮ rashmika mandanna ಅವರು. ಹೌದು, ಈ ಕನ್ನಡದ ಸುಂದರಿ kirik party ಚಿತ್ರದಲ್ಲಿ ಹೊಸ ಸಂಚಲನವನ್ನ ಮೂಡಿಸಿದ್ರು. ಸ್ಯಾಂಡಲ್ವುಡ್ನ ಬಹು ಬೇಡಿಕೆಯ ಚಲುವೆಯ ನಟಿಯಾಗಿದ್ದ ಇವರು ಸದ್ದಿಲ್ಲದೆ ಟಾಲಿವುಡ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಅದು ಹೇಗೆ ಅಂತೀರಾ? ಶೌರ್ಯ ಎಂಬ ತೆಲುಗು ಚಿತ್ರದ ಮೂಲಕ rashmika mandanna ನಾಯಕಿಯಾಗಿ ಆಯ್ಕೆಯಾಗಿದ್ದಾರೆ. ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು ಬೇಡಿಕೆಯಲ್ಲಿದ್ರು ಅವರು ತೆಲುಗು ಚಿತ್ರವನ್ನ ಒಪ್ಪಿಕೊಂಡಿದ್ದಾರೆ. ಈಗಾಗಲೇ ಸ್ಯಾಂಡಲ್ವುಡ್ ನಲ್ಲಿ ನಟಿಸಿ ಸಖತ್ ಕಿಕ್ ಅನ್ನ ನೀಡಿರುವ ನಟಿ ಟಾಲಿವುಡ್ ನಲ್ಲಿ ಯಾವ ರೀತಿಯ ಸದ್ ಮಾಡ್ತಾರೆ ಎಂಬುದು ನಾವೆಲ್ಲ ಕಾದ್ ನೋಡ್ಬೇಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.